ನಾನು ನಿಮಗೆ ಮೊಟ್ಟ ಮೊದಲೇ ಬಂದಾಗ, ಅಸೆಂಬ್ಲಿಗೆ ಬಂದಾಗ ಹೇಳಿದೆ, ಬದಲಾವಣೆ ತರಬೇಕು. ಲೋಕಸಭೆಯಲ್ಲಿ ಯಾವ ರೀತಿ ನಡೀತದೆ, ಬೆಳಗ್ಗೆ 11 ಗಂಟೆಗೆ ಪ್ರಾರಂಭ ಮಾಡಿದ್ರೆ ರಾತ್ರಿ ಕಾರ್ಯಕ್ರಮ ಇದ್ದರೆ 8, 9 ಯಾವಾಗೂ ಆಗುತ್ತೆ, 12 ಗಂಟೆನೂ ಆಗುತ್ತೆ. ಆದರೆ ನಮಗೆಲ್ಲ ಶಿಸ್ತು ಬರಬೇಕಾದ್ರೆ ಕ್ವಶನ್ ಅವರು ಮೊದಲು ತಗೊಂಡು ಮಾನ್ಯ ಮುಖ್ಯಮಂತ್ರಿಗಳು ಹಾಜರಾಗಬೇಕು, ನಾವು ಹಾಜರಾಗಬೇಕು, ಹೌಸ್ ಕರೆಕ್ಟಾಗಿ ನಡೆದಂಗೆ ಆಗ್ತದೆ. ನೀವು 1 ಗಂಟೆ ಬೆಲ್ ಹಾಕಿ ಬೆಲ್ ಹಾಕ್ತಾರ ಬಿಡು ಅಂತೇಳಿ ನಮ್ಮಷ್ಟು ನಾವಿದ್ರೆ ಇದು ನಮಗೆ ಮೊನ್ನೆನೂ ಮನವಿ ಮಾಡಿದ್ದೀನಿ, ಒಂದು ಹೊಸ ಬದಲಾವಣೆ ಸ್ವಲ್ಪ ಸೂಕ್ಷ್ಮವಾಗಿ ತಿಳ್ಕೊಂತೀರಿ ನೀವು, ತರಲೇಬೇಕು.
ಸರ್
ತಲ್ದಿದ್ರೆ ಶಿಸ್ತಿಲ್ಲ, ಜನ ನೋಡ್ತಾ ಇದ್ದಾರೆ, ನಮ್ಮನ್ನ ಜನ ನೋಡ್ತಾ ಇದ್ದಾರೆ.
ಸರಿ
ನಾವು ಶಿಸ್ತಾಗಿಲ್ದಿದ್ರೆ ಜನ ಹೆಂಗೆ ಶಿಸ್ತು ಅಂತ ಹೇಳಕ್ಕಾಗುತ್ತೆ.
ಇಲ್ಲ ಸರ್, ಅತ್ಯಂತ ಗೌರವಯುತ ಮತ್ತು ಹಿರಿಯ ಸದಸ್ಯರು, ಲೋಕಸಭೆ 10 ವರ್ಷ ಇತ್ತು, MP ಆಗಿ ಮಂತ್ರಿ ನೋಡ್ಕೊಂಡು ಬಂದವರು. ಲೋಕಸಭೆಯಲ್ಲಿ ಯಾವ ರೀತಿ ನಡೀತದೆ ಆ ರೀತಿಯಲ್ಲಿ ಆಗಬೇಕಂತ ದೊಡ್ಡ ಮಟ್ಟ ಅಪೇಕ್ಷೆ ಮತ್ತು ಆಲೋಚನೆ ಮತ್ತು ಸಲಹೆ ಸೂಚನೆ ಕೂಡ ಇದೆ. ಇದೆಲ್ಲ ಆಗಬೇಕಾದ್ರೆ ನಮ್ಗೆ ಅಲ್ಲಿಯ ವಿಷಯ ಗೊತ್ತಿಲ್ಲದವ್ರು ನಾವು ಇಲ್ಲಿ ಕೂತ್ಕೊಂಡ್ರೆ ನಮ್ಗೆ ಸರಿಯಾಗಿ ತರಲಿಕ್ಕೆ ಆಗುದಿಲ್ಲ. ಇದೆಲ್ಲ ಆಗ್ಬೇಕಾದ್ರೆ ನಿಮ್ಮಂಥವ್ರು ಮಾತು ಚೇರಲ್ಲಿ ಕೂತ್ಕೊಂಡ್ರೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಇದು ನಿಮ್ಮಿಂದ ಮಾತ್ರ ಸಾಧ್ಯ ಇಲ್ಲದೆ ನಮ್ಮಿಂದ ಇದು ಸಾಧ್ಯ ಇಲ್ಲ.
ತಾವು ಅವ್ರ ಆಹ್ವಾನ ಮಾಡ್ತಾ ಇದ್ದೀವಿ ಅಧ್ಯಕ್ಷರೇ.
ಯಾಕೆ ನಮ್ಗೆ ಇಲ್ಲಿ ಏನಾಗ್ತದೆ ವಿಚಾರ ಗೊತ್ತಿಲ್ಲ.
ಅಧ್ಯಕ್ಷ.